ನಿನ್ನೆ ನಿಮ್ಮ ಮುಂದೆ ಪ್ರೆಸ್ ಮೀಟ್ ಮಾಡಿದ್ರು ವಿಜುಗೌಡರು, ಹಮೀದ್ ಮುಷ್ರೀಫ್ ಬಲಿ ಪಶು ಆಗ್ಯಾನ ಅಂತ ಹೇಳ್ಯಾರ. ಮತ್ತ ಅವ್ರು ನಾಲ್ಕು ಸರ್ತಿ ಸೋತಾರ, ಅವ್ರು ಬಲಿ ಪಶು ಆಗ್ಯಾರ. ನಮ್ಮ ಹೈಕಮಾಂಡ್ ನನ್ಗ ಟಿಕೆಟ್ ಕೊಡ್ಬೇಕಾದ್ರ ಎಲ್ಲ ಇಂಟೆಲಿಜೆನ್ಸ್ ರಿಪೋರ್ಟ್ ತಗೋತಾರೆ. ನಮ್ಮ ಎಂ ಬಿ ಪಾಟೀಲ್ ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು ನಾ ಆರ್ ಎಸ್ ಬರ್ತೀನಂತ ನನ್ ಕೊಟ್ಟಿದ್ರು. ಪಟ್ ಸರ್ತಿ ಅವ್ರ ಆರ್ ಎಸ್ ಬಂದಿದ್ರು ಬಾಗವಾನ ನಲ್ವತ್ತೆಂಟು ಸಾವಿರ, ನಾ ಎಪ್ಪತ್ತೈದು ಸಾವಿರ ತಗೊಂಡೀನಿ. ವಿಜುಗೌಡ್ರು ನಮ್ಮ ಪಾರ್ಟಿದು ಇಟ್ಟು ಚಿಂತೆ ಮಾಡ್ಲಾಕತ್ತಾರ, ನಮ್ಮ ಎಂ ಬಿ ಪಾಟೀಲ್ ಸಾಹೇಬ್ ನಮ್ಮ ಲೀಡರ್ ಅದಾರ, ಸೆಟ್ಟಿಂಗ್ ಮಾಡ್ತಾರಂತ. ಮತ್ತ ಅವ್ರು ಸೆಟ್ಟಿಂಗ್ ಮಾಡೇ ನಾಲ್ಕು ಸರ್ತಿ ಸೋತಾರೇನ್ರಿ? ಅವ್ರ ಪಾರ್ಟಿದು ಅವ್ರು ನೋಡ್ಬೇಕು, ನಮ್ಮ ಪಾರ್ಟಿ ನಮ್ಮ ಪಾರ್ಟಿ ಅದ, ಹೈಕಮಾಂಡ್ ಅದ, ನಾವು ನೋಡ್ತೀವಿ, ನಾವು ಮಾಡ್ತೀವಿ. ನಮ್ಮ ಎಂ ಬಿ ಪಾಟೀಲ್ ಸಾಹೇಬ್ರ ಅದಾರ, ಅದ ನಮ್ಮ ಜಿಲ್ಲಾ ಉಸ್ತುವಾರಿ ಅದಾರ, ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಅದ, ಡಿ ಕೆ ಶಿವಕುಮಾರ್ ಸಾಹೇಬ್ರ ಅದಾರ. ಅದಕ್ಕ ಪಾರ್ಟಿ ನೋಡಿ ನಮ್ಗ ಟಿಕೆಟ್ ಕೊಟ್ಟು ಎರಡನೇ ಸರ್ತಿ ಎಂಬತ್ತಾರು ಸಾವಿರ ತಗೊಂಡಿನಿ. ಬೋಕಸ್ ಓಟ್ ಮಾಡಿ ಬಂದಾರಂತ ಅವ್ರು ಹೇಳಕತ್ತಾರ. ನನ್ ಬಲ್ ಪ್ರೂಫ್ ಅದ, ಇಪ್ಪತ್ತೆರಡು ಸಾವಿರ ಬೋಕಸ್ ಓಟ್ ಮಾಡಿದ್ದು. ಬೋಕಸ್ ಓಟ್ಲಿಂದ ಆರ್ ಎಸ್ ಬಂದಾರ ಅವ್ರು, ನಾವು ಮಾಡಿಲ್ಲ ಅದು ಬೋಕಸ್.
ಅವರು ಅದನ್ನೇ ಹೇಳಿದ್ದಾರೆ.
ಅವ್ರು ಹೇಳ್ಯಾರಿ. ಮತ್ ಬಾಗವಾನ್ರ ಟಿಕೆಟ್ ಸಿಕ್ಕ್ರ ಅವ್ರು ಆ ಸೆಟ್ಟಿಂಗ್ ಮಾಡ್ಕೊಂಡಾರ ಅಂದ್ರಿ, ಸೆಟ್ಟಿಂಗ್ ಯಾರು ಮಾಡ್ಕೊಳಂಗಿಲ್ಲ. ಅವ್ರಿಗೇನ್ ಕಡಿಮೆ ಅದ ಎಂ ಬಿ ಪಾಟೀಲ್ ಸಾಹೇಬ್ರಿಗೆ ಸೆಟ್ಟಿಂಗ್ ಮಾಡ್ಲಾಕ? ಸೆಟ್ಟಿಂಗ್ ಮಾಡ್ಕೊಳ್ಳೋರು ಮಾಡ್ಕೊಲಾಕತ್ತಾರ ಬಾಗವಾನ್ ಕೂಡ. ನಾವು ಕಾಂಗ್ರೆಸ್ ಪಾರ್ಟಿಯವ್ರು ಯಾರು ನಾವು ಸೆಟ್ಟಿಂಗ್ ಮಾಡ್ಕೊಳ್ಳೋರಿಲ್ಲ.
ಅವ್ರು ಹೇಳಿದ್ದು ಏನಂದ್ರ, ಉಸ್ತುವಾರಿ ಸಚಿವರ ಜೋಡಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಒಳ ಒಪ್ಪಂದ ಮಾಡ್ಕೊಂಡಿದ್ದಾರೆ. ಇದು ಒಬ್ಬ ಕಾಂಗ್ರೆಸ್ಸಿನ ಆ, ಶಾ- ಉಸ್ತ- ಏನು ಮಿನಿಸ್ಟರ್ ಅವರ ಸಹೋದರ ಅವರು, ಒಳಗಿನ ರಾಜಕೀಯ ಗೊತ್ತಿಲ್ಲ ಅಂತೀರಾ ಹೇಗೆ? ಒಳಗಿನ ರಾಜಕೀಯ ಗೊತ್ತಿದ್ದಲ್ಲಿ ಅವರು ನಿನ್ನೆ ಅದನ್ನ ಬಹಿರಂಗಪಡಿಸಿದ್ದಾರೆ, ಒಳ ಒಪ್ಪಂದಗಳನ್ನ ಬಹಿರಂಗಪಡಿಸಿದ್ದಾರೆ.
ಇದು ಅವ್ರ ಬಹಿರಂಗ ಅವ್ರ ಬಹಿರಂಗ ನಮ್ಮ ನಮ್ಮ ಪಾರ್ಟಿದ ಹೆಂಗ್ ಬಡಸ್ತಾರ? ನಾ ಕ್ಯಾಂಡಿಡೇಟ್ ಅದೀನಿ, ನಾ ಹೇಳ್ಬೇಕು. ಬೋಕಸ್ ಮಾಡಿ ಗೆದ್ ಬಂದಾರ ಅಂತ ಅವ್ರು ಹೇಳ್ತಾರ. ನಾ ಹೇಳ್ತೀನಿ ಸೆಟ್ಟಿಂಗ್ ಹೆಂಗ್ ಮಾಡ್ತಾರ? ಅವ್ರ ನಾಲ್ಕು ಸರ್ತಿ ಸೋತಾರ, ಅವ್ರು ಸೆಟ್ಟಿಂಗ್ ಮಾಡ್ಕೊಂಡಾರೇನ? ಅವ್ರ ಪಾರ್ಟಿದು ಅವ್ರು ಮಾಡ್ಬೇಕು. ನಮ್ಮ ಪಾರ್ಟಿದು ನಾ ಕ್ಯಾಂಡಿಡೇಟ್ ಅದೀನಿ, ಎರಡ್ ಸರ್ತಿ ಸೋತು ರಾತ್ರಿ ಹಗಲ್ ನಾ ತಿರ್ಗಾಡ್ಲಿಕ್ಕತ್ತೀನಿ.
ಅವ್ರು ಯಾರ್ಯಾರು ಕೂಡ ಸೆಟ್ಟಿಂಗ್ ಮಾಡ್ಕೊಂಡಾರ ಅವ್ರು ಸೆಟ್ಟಿಂಗ್ ಮಾಡಿ ಬೀಳಾಕತ್ತಾರ. ನಾ ನಾ ಏನ್ ಎರಡ್ ಸರ್ತಿ ಸೋತೀನಿ, ಒಂದ್ ಸರ್ತಿ ಎಪ್ಪತ್ತೈದು ತಗೊಂಡಿನಿ, ಸೆಕೆಂಡ್ ಸರ್ತಿ ಎಂಬತ್ತಾರು ಸಾವಿರ ತಗೊಂಡಿನಿ.
ಸರ್, ಅದು ನೀವು ಮಾಡ್ಕೊಂಡಿರಿ ಅಂತ ಅವ್ರು ಹೇಳ್ತಾ ಇಲ್ಲ. ನಿಮ್ಮ ಕೆಲವು ಮುಖಂಡರುಗಳು ಯತ್ನಾಳ್ ಜೊತೆಗೆ ಸೆಟ್ಟಿಂಗ್ ಮಾಡ್ಕೊಂಡು ನಿಮ್ ಸೋಲ್ಸಿದ್ದಾರೆ ಅಂತ.
ನಮ್ಮ ಮುಖಂಡರುಗಳು ನಾ ಬಿಜೆಪಿ ಬಿಜೆಪಿನೇ, ಕಾಂಗ್ರೆಸ್ ಕಾಂಗ್ರೆಸ್ ಏನಿರಿ.
ಅಂದ್ರೆ
ನಮಗೂ ಎಲ್ಲಾ ಜಾತಿಯವ್ರು ಓಟ್ ಕೊಟ್ಟಾರ. ಬಸನಗೌಡ್ರು ಹೇಳ್ತಾರ, ಏ ನಾವು ಒಂದ್ ಲಕ್ಷ ಅರವತ್ ಸಾವಿರ ಅದೀರಿ ಎಲ್ಲಾರು ನಾನು ಓಟ್, ಮತ್ತೆ ಎಲ್ಲಾರು ನಮ್ಗೂಡ್ನು ಅದಾರ್ರಿ. ಅವ್ರ ಬೇಡ ಖರೀದಿ ಮಾಡ್ಕೊಂಡಾರ ಅವ್ರು ಎಲ್ಲಾರು ಕೂಡ.
ಅಲ್ಲ, ಈಗ ಮುಷರೀಫ್ ಅವ್ರೆ, ಅವ್ರ ಹೇಳಿದ್ದೇನಂದ್ರೆ ಬೋಗಸ್ ಓಟ್ನು ಮಾಡಿದ್ದಾರೆ ಅಂತ ಹೇಳಿದ್ದಾರೆ, ಒಳ ಒಪ್ಪಂದನೂ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ದಾರೆ.
ಹೌದು,
ಇದರಲ್ಲಿ ಯಾವ್ದು ಸತ್ಯ?
ಒಳ ಒಳ ಅಪ್ಪಂಡ್ ಮಾಡ್ಕೊಂಡಿಲ್ಲ, ಬೋಕಸ್ ಮಾಡಿದ್ ಕರೆ ಅದ, ನಮ್ಮಲ್ಲಿ ಪ್ರೂಫ್ ಅದ
ಎರಡರಲ್ಲಿ ಯಾವ್ದು ಸತ್ಯ? ಮತ್ತ ಅದನ್ನ ಹೇಳಿದಾರೆ ಅವರು, ಬೋಗಸ್ ಓಟ್ ಮಾಡ್ಕೊಂಡಿದ್ದಾರೆ ಬಸನಗೌಡರು ಅಂತಕ್ಕಂಥದ್ದನ್ನ ಹೇಳಿದ್ದಾರೆ.
ಹೇಳ್ಯಾರ. ಮತ್ ಬಾಗವಾನ್ ಟಿಕೆಟ್ ಕೊಟ್ರ ಅವ್ರ ಆರ್ ಎಸ್ ಬರ್ತಿದ್ರು, ಯಾಕೆ ಕಟ್ ಮಾಡಿರಂತಾರ. ಇದು ಪಾರ್ಟಿ ಅದ ರೀ. ನಂದು ನಂದು ರಿಪೋರ್ಟ್ ತಗೊಂಡಾರ, ನನ್ ಟಿಕೆಟ್ ಕೊಟ್ಟಾರ. ಎಂ ಬಿ ಪಾಟೀಲ್ ಸಾಹೇಬ್ರು, ಸಿದ್ದರಾಮಯ್ಯ ಸಾಹೇಬ್ರು, ಪರಮೇಶ್ವರ್ ಸಾಹೇಬ್ರು ಇದ್ರು ಫಸ್ಟ್ ಸರ್ತಿ, ಸೆಕೆಂಡ್ ಸರ್ತಿ ಡಿ ಕೆ ಶಿವಕುಮಾರ್ ಸಾಹೇಬ್ರು ಇದ್ರು. ಮತ್ ನಮ್ಮ ಪಾರ್ಟಿದು ಇವ್ರಗ ಇವ್ರಿಗೆ ಹೇಳಿ ಕೊಡ್ತಾರೇನ್ರಿ?
ನಿಮ್ಮ ಉಸ್ತುವಾರಿ ಸಚಿವರು ಈ ತರ ಒಳ ಒಪ್ಪಂದ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರು.
ನಮ್ಮ ಉಸ್ತುವಾರಿ ಸಚಿವರು ಯಾಕೆ ಮಾಡ್ಕೋತಾರಿ? ಅವ್ರಿಗೇನ್ ಕಡಿಮೆ ಅದ?
ಇಲ್ಲ, ನೀವೇ.
ಕಡಿಮೆ ಇದ್ದವ್ರು ಮಾಡ್ಕೋತಾರ.
ಅವ್ರು ಉಸ್ತುವಾರಿ ಸಚಿವರು ಮಾಡ್ಕೊಂಡ್ರೆ ಅಂತಲ್ಲ, ಯತ್ನಾಳ್ರು ಉಸ್ತುವಾರಿ ಸಚಿವರ ಜೊತೆ ಅವ್ರ ಪಕ್ಷದವ್ರ ಬಗ್ಗೆ ಮಾತಾಡಿದ್ರು. ನಮ್ಮ ಪ- ಅವ್ರ ಪಕ್ಷದ ಯತ್ನಾಳ್ರು ಉಸ್ತುವಾರಿ ಸಚಿವರ ಜೊತೆ ಹೊಂದಾಣಿಕೆ ಮಾಡ್ಕೊಂಡ್ರ ಅಂತ ಹೇಳ್ಯಾರ ಅವ್ರು.
ನಮ್ಮ ಸಚಿವರು ಏನ ಒಳ ಒಪ್ಪಂದಿಲ್ಲ, ಏನೂ ಇಲ್ಲ. ನಿಮ್ ಬಿಜೆಪಿ ಅವರೇ ನೀವೇ ಒಳ ಒಪ್ಪಂದ ಅದೀರಿ.
ಅದನ್ನೇ ಹೇಳಿದ್ರಿ ಅವರು.
ನಮ್ಮ ನಮ್ಗೇನ್ ಸಂಬಂಧ ಇಲ್ಲ. ನಮ್ ಕಾಂಗ್ರೆಸ್ ಪಾರ್ಟಿ ನಾವು ಗಟ್ಟ ಅದೀವಿ.
ಅವ್ರ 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 ಅವ್ರು ಹೇಳಿದ್ದು ಅದನ್ನೇ, ಅವ್ರ ಪಕ್ಷದ ಯತ್ನಾಳ್ರೆ ಎಂ ಬಿ ಪಾಟೀಲ್ ಜೊತೆ ಹೊಂದಾಣಿಕೆ ಮಾಡ್ಕೊಂಡ್ರ ಅಂತ ಹೇಳ್ಯಾರ.
ನಾವು ನಮ್ಮ ಎಂ ಬಿ ಪಾಟೀಲ್ ಸಾಹೇಬ್ರ ಕೂಡ ಯಾರು ಬಿಜೆಪಿ ಅವ್ರ ಅಡ್ಜಸ್ಟ್ಮೆಂಟ್ನು ಆಗಂಗಿಲ್ಲ, ಏನೂ ಸಂಬಂಧ ಇಲ್ಲ. ನಾವು ಸ್ವಂತ ನಾವು ಕಾಂಗ್ರೆಸ್ ಬಲದಿಂದ ನಾವು ಇಷ್ಟು ಮಂದಿ ಕಾಂಗ್ರೆಸ್ ಅವ್ರ ಅದೀವಿ, ನಾವು ಆರ್ ಎಸ್ ಬರ್ತೀವಿ. ಈ ಫೋಕಸ್ ಮಾಡ್ಲಿಕ್ಕಂದ್ರ ನಾವು ಹತ್ ಹತ್ತು ಸಾವಿರ ಹನ್ನೆರಡು ಸಾವಿರ ಅವ್ರ ಅಷ್ಟು ಖರೆ ಇದ್ರ ಬಸನಗೌಡ್ರ ಸಿದ್ದೇಶ್ವರ ಗುಡಿ ಇರ್ಲಿಕ್ಕಂದ್ರ ಮಕ್ಳಿಗ ಮುಟ್ಟಿ ಹಾನಿ ಮಾಡಿ ಹೇಳಿ ನಾ ರಾಜಕೀಯ ಬಿಡ್ತೀನಿ. ಅವ್ರು ಫೋಕಸ್ ಮಾಡಿಲ್ಲ ಅಂತ ಹೇಳಿದ್ರ.